ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಬನ್ನಿ ಇವತ್ತಿನ ಆಸೆ ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ಮೀನಾಗೆ ಕಾಲ್ ಮಾಡಿ ಮಾತಾಡಿ, ಸರಿ ಮೀನಾ ಅವರೇ ಬರ್ತೀರಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ರವಿಗೆ ಶ್ರುತಿ ನೋಡ್ದ ಎಷ್ಟೊಂದು ಸುಳ್ಳು ಹೇಳಿದ್ದಾರೆ ರೋಹಿಣಿ ಅವರು, ಇಷ್ಟೊಂದು ಸುಳ್ಳು ಹೇಳೋ ಅವಶ್ಯಕತೆ ಏನಿತ್ತು ಅಂತ ಹೇಳಿ ಈ ಕಡೆ ಶ್ರುತಿ ರವಿಗೆ ಹೇಳ್ತಾ ಇರ್ತಾರೆ. ಈ ಕಡೆ ರವಿನೂ ಸಹ ಹೌದು ಹೌದು ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ರೋಹಿಣಿಯವರು ಮತ್ತು ಅತ್ತೆಯವರು ಮತ್ತು ಈ ಕಡೆ ಅಜ್ಜಿ ಬಂದರೆ ಅಜ್ಜಿ ಇವರು ರಂಪಾಟ ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅಂತ ಹೇಳಿ ಅಂತಾರೆ. ಅದಕ್ಕೆ ರವಿ ಅದಕ್ಕೇನು ಇಷ್ಟೊಂದು ಖುಷಿ ಬೀಳ್ತಾ ಇದೆಯಾ ಅಂದಾಗ, ಹೌದು ರವಿ, ಒಂದು ಮನುಷ್ಯನಾಗಿ ಇಷ್ಟೊಂದು ಇಷ್ಟೊಂದು ಸುಳ್ಳು ಹೇಳ್ತಾರೆ ರೋಹಿಣಿಯವರು ಅಂತಂದರೆ ನಂಗೆ ನಂಬೋಕೆ ಆಗ್ತಾಯಿಲ್ಲ. ಒಂದು ಮನುಷ್ಯನ ಇಷ್ಟೊಂದೆಲ್ಲ ಸುಳ್ಳು ಹೇಳ್ಬೋದು ಅಂತ ಹೇಳಿ ರೋಹಿಣಿಯವರು ನೋಡಿ ನನಗೆ ಅರ್ಥ ಆಗಿದ್ದು ಅಂತ ಹೇಳಿ ಅಂದಾಗ, ಹೌದು ಶ್ರುತಿ, ಇಷ್ಟೊಂದು ಸುಳ್ಳು ಹೇಳೋ ಅವಶ್ಯಕತೆ ಇರಲಿಲ್ಲ ಅತ್ತಿಗೆ, ಅದ್ರ ಬದಲು ನಿಜಾನೇ ಹೇಳ್ಬೋದಿತ್ತು. ಇದರಿಂದ ಸುಳ್ಳು ಹೇಳೋದ್ರಿಂದ ಅವ್ರಿಗೆ ಏನು ಲಾಭ ಸಿಕ್ತು ಅನ್ನೋದು ಗೊತ್ತಿಲ್ಲ ಅಂತ ರವಿ ಅಂತಾನೆ. ಈ ಕಡೆ ನಾವು ರೆಸಾರ್ಟ್ಗೆ ರಿಟರ್ನ್ ಹೋಗೋಣ ಮನೆಗೆ ಅಂತ ಹೇಳಿ ಅಂದಾಗ, ಇಲ್ಲ ಇನ್ನೊಂದು ಸ್ವಲ್ಪ ದಿನ ಇರೋಣ ಬೇಬಿ ಅಂತ ಅಂದಾಳೆ ಶ್ರುತಿ. ಇಲ್ಲ ಇಲ್ಲ, ನನಗೆ ಇಲ್ಲಿಗಿಂತ ಅಲ್ಲಿನ ಎಂಟರ್ಟೈನ್ಮೆಂಟ್ ಮಿಸ್ ಮಾಡೋಕ್ಕಾಗ್ತಾಯಿಲ್ಲ, ಈ ಎಂಟರ್ಟೈನ್ಮೆಂಟ್ ನಾನು ನೋಡಲೇಬೇಕು ಅಂತ ಹೇಳಿ ಈ ಕಡೆ ಶ್ರುತಿ ಅಂತಾಳೆ. ಅದಕ್ಕೆ ರವಿ, ನಮ್ಮ ಮನೆ ಜಗಳ ಆಡೋದು ನಿನಗೆ ಎಂಟರ್ಟೈನ್ಮೆಂಟ್ ಅಂತ ಹೇಳಿ ರವಿ ಅಂತಾನೆ. ಹಂಗಂತಲ್ಲ, ಅದನ್ನ ನೋಡೋಕೆ ಏನೋ ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳಿ ಶ್ರುತಿ ಅಂತಾಳೆ. ಅದಕ್ಕೆ ರವಿ, ನಾವು ಯಾಕೆ ಸುಮ್ಮನೆ ಮಾತಾಡಬೇಕು, ನಾವು ಮಾತಾಡಿ ಕೆಟ್ಟವರಾಗೋ ಬದಲು ನಮ್ಮ ಪಾಡಿಗೆ ನಾವು ಸೈಲೆಂಟಾಗಿ ಕುತ್ಕೊಂಡು ನೋಡೋಣ ಅಷ್ಟೇ ಅಂತ ಹೇಳಿ ಅಂತಾರೆ. ಸರಿ ಅಂತೇಳಿ ಶ್ರುತಿ ಓಕೆ, ನಾವು ನಾಳೆನೇ ಚೆಕ್ಔಟ್ ಮಾಡೋಣ, ಹೋಗಿ ಯಾವುದು ಅವ್ರಿಗೆ ದುಡ್ಡು ವಾಪಸ್ ಕೊಡೋಕೆ ಹೇಳು ಅಂದಾಗ, ಈ ಕಡೆ ರವಿ, ಏನು ಹೋಟೆಲ್ ಏನು ನಿಮ್ಮ ಅಪ್ಪಂದ, ನೀನು ದುಡ್ಡು ವಾಪಸ್ ಕೊಡು ಅಂದ ತಕ್ಷಣ ಕೊಟ್ಬಿಡೋಕೆ ಅಂತ ಅಂತಾರೆ. ಅದಕ್ಕೆ ಶ್ರುತಿ, ನಮ್ಮ ಅಪ್ಪನ್ನೆಲ್ಲ ಎಳಿಬೇಡ ನೀವು ಅಂತ ಹೇಳಿ ಅಂತಾರೆ. ಸರಿ ಆಯಿತು, ದುಡ್ಡು ಕೊಟ್ಟಿಲ್ಲ ಅಂದರೆ ಅಷ್ಟೇ ಹೋಯಿತು, ಒಂದು ಒಳ್ಳೆ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಕ್ಕಿದೆ ಅಂತ ಅಂದ್ಕೊಂಡು ಸುಮ್ಮನೆ ಆಗೋಣ, ಹೋಗಿ ಇವಾಗ ನಿನ್ನ ಬಟ್ಟೆ ಎಲ್ಲ ಪ್ಯಾಕ್ ಮಾಡು ಅಂದಾಗ, ಶ್ರುತಿ ಬರಬೇಕಾದ್ರೂ ನಾನೇ ಪ್ಯಾಕ್ ಮಾಡಿದೆ, ಇವಾಗಲೂ ನಾನೇ ಪ್ಯಾಕ್ ಮಾಡಬೇಕಾ ಅಂತ ಹೇಳಿ ಅಂತಾರೆ. ಅದಕ್ಕೆ ಹೌದು ನೀನೇ ಪ್ಯಾಕ್ ಮಾಡಬೇಕು, ನನ್ನ ಲವ್ ಮಾಡಿಲ್ವಾ, ನನ್ನ ಕೈಯಲ್ಲೆಲ್ಲ ಕೆಲಸ ಎಲ್ಲ ಮಾಡಿಸ್ತೀಯ ನೀನು ಬೇಬಿ, ಪ್ಲೀಸ್ ಬೇಬಿ ಅಂತ ಅಂದಾಗ, ಸರಿ ಆಯಿತು ಬಿಡು, ನಾನು ಎಲ್ಲ ಪ್ಯಾಕ್ ಮಾಡ್ತೀನಿ ಬಟ್ಟೆಗಳೆಲ್ಲ ಅಂತ ಹೇಳಿ ಈ ಕಡೆ ರವಿ ಸುಮ್ಮನೆ ಆಗೋಗ್ತಾನೆ. ಈ ಕಡೆ ರವಿ ಶ್ರುತಿ ಇಬ್ಬರೂ ಸಹ ನಾಳೆ ಮನೆಗೆ ಹೋಗಬೇಕು ಅಂಥೇಳಿ ತಯಾರಿ ಮಾಡ್ಕೊತಾ ಇರ್ತಾರೆ. ಈ ಕಡೆ ಸೂರ್ಯ ಸೈಲೆಂಟಾಗಿ ಕುತ್ಕೊಂಡಿರ್ತಾನೆ. ಅದೇ ಟೈಮಿಗೆ ಮೀನಾ ತಗೊಳ್ರಿ ಕಾಫಿ ಅಂತೇಳಿ ಕಾಫಿ ಕೊಡ್ತಾಳೆ. ಇದೇನಿದು ಬೆಳದಿಂಗಳ ಬಾಳೆ ಥರ ಹೊಡಿತಾ ಇದೆಯಾ ಇವತ್ತು ಅಂತ ಹೇಳಿ ಅಂತಾನೆ. ಹಾಗೇನೆಲ್ಲ ಏನೂ ಇಲ್ಲ ರೀ, ನಾರ್ಮಲಾಗಿ ಇದ್ದೀನಿ ನಾನು ಅಂಥೇಳಿ ಮೀನಾ ಅಂತಾಳೆ. ಇಲ್ಲ ರೀ, ನನಗೇನು ಡಿಫ್ರೆಂಟಾಗಿ ಕಾಣಿಸ್ತಾ ಇದೆಯಾ, ಅತ್ತೆ ಇಲ್ಲ 2 ದಿನದಿಂದ.
ಅತ್ತೆ ಕೈಲಿ ಬೈಗುಳ ಬಿದ್ದಿಲ್ಲ ಅಂಥೇಳಿ ನೀನು ಈ ಥರ ಹೊಳಿತಾ ಇದೆಯಾ ಅಂದಾಗ, ರೀ ಮನೆಯೆಲ್ಲ ತುಂಬ ಬಿಕ್ಕು ಅಂತ ಇದ್ದೀರಿ, ನನಗೆ ತುಂಬಾ ಬೇಜಾರಾಗ್ತಿದೆ, ನವರಾತ್ರಿ ದಿನ ಮನೇಲಿ ಯಾರೂ ಇಲ್ಲ, ನವರಾತ್ರಿ ಹಬ್ಬನೂ ಈ ವರ್ಷ ಮಾಡೋಕ್ಕಾಗ್ತಾ ಇಲ್ಲ, ಹೋದ ವರ್ಷ ಎಷ್ಟು ಚೆನ್ನಾಗಿ ಎಲ್ಲರೂ ಸೇರಿ ನವರಾತ್ರಿ ಹಬ್ಬ ಮಾಡಿದ್ರಿ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಈ ಕಡೆ ಸೂರ್ಯ, ಹೌದು ಏನು ಮಾಡೋಕ್ಕಾಗೋದಿಲ್ಲ, ಹೆಂಗಿದ್ರು ಸಹ ಅಜ್ಜಿ ಬರ್ತಾರಲ್ಲ ನೋಡೋಣ ಅಂತ ಹೇಳಿ ಈ ಕಡೆ ಅಂತಾರೆ. ಅದಕ್ಕೆ ಎಷ್ಟೇ ಆದ್ರೂ ಇಷ್ಟೊಂದು ಸುಳ್ಳು ಹೇಳ್ಬಾರ್ದಿತ್ತು ಪೌಡ್ರಮ್ಮ, ಪೌಡ್ರಮ್ಮಯಿಂದ ಮನೆಯೆಲ್ಲ ಈ ಥರ ಆಗೋಯ್ತು, ಅಷ್ಟೊಂದು ಸುಳ್ಳು ಹೇಳೋ ಅವಶ್ಯಕತೆ ಏನಿತ್ತು ಅಂತ ಹೇಳಿ ಈ ಕಡೆ ಸೂರ್ಯ ಅಂತಾರೆ. ಅದಕ್ಕೆ ಮೀನಾ ಅವರು, ರೀ ಆ ಥರ ಎಲ್ಲ ಅನ್ಕೊಂಬೇಡ್ರಿ, ಒಂದು ಚೂರು ಮನೋಜ್ ಅವರ ನಗದ್ರೆ ಸಾಕು ಅಷ್ಟು ಖುಷಿ ಪಡ್ತಾಯಿದ್ರು. ಒಂದು ತಿಂಡ್ಪೋತಿ ಥರ ಇದ್ದವರು, ಸೋಂಬೇರಿ ಥರ ಇದ್ದವರು ಈಗ ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೋದಕ್ಕೆ ಅವರೇ ತಾನೇ ಕಾರಣ. ಆ 30 ಲಕ್ಷ ತೊಗೊಂಡು ಅವ್ರಿಗೋಸ್ಕರ ಏನು ಯೂಸ್ ಮಾಡ್ಕೊಂಡಿಲ್ಲಲ್ಲ, ಅದರಲ್ಲಿ ಅವ್ರಿಗೆ ತಾನೇ ಬಿಸ್ನೆಸ್ ಹಾಕ್ಕೊಟ್ರು. ಅದರಲ್ಲೂ ಯಾರಾದರೂ ಏನಾದರೂ ಅವ್ರನ್ನಂದರೆ ಒಂದು ಮಾತು ಅನ್ನೋಕೆ ಬಿಡ್ತಾ ಇರಲಿಲ್ಲ. ಆ ಮಾವನೇ ಒಂದು ಮಾತು ಅನ್ನೋಕೆ ಹೋದ್ರೂ ಸಹ ಅವ್ರನ್ನ ಹೊಡಿಯೋಕೆ ಬಿಡ್ತಾ ಇರಲಿಲ್ಲ, ಬೈಯೋಕೆ ಬಿಡ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ರು, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊತಾ ಇದ್ರು. ಏನು ಅವರೆಲ್ಲರಿಗೂ ಮೋಸ ಮಾಡಿದ್ರೆ ಅವ್ರು ಯಾವ ಥರನೂ ಮೋಸ ಮಾಡಿಲ್ಲ ಅವ್ರ ಜಾಗದಲ್ಲಿ ನಿಂತು ಯೋಚನೆ ಮಾಡಿದಾಗ ಅಂತಾರೆ. ಅದಕ್ಕೆ ಈ ಕಡೆ ಸೂರ್ಯ, ಸಾಕು ಸುಮ್ಮನಿರೇ, ಎಷ್ಟೇ ಇದಾದರೂ ಸುಳ್ಳು ಹೇಳ್ಬಾರ್ದಿತ್ತಲ್ವಾ, ಅಟ್ಲೀಸ್ಟ್ ಮನೋಜನ್ಗಾದರೂ ನಿಜ ಹೇಳ್ಬೇಕಿತ್ತಲ್ವಾ, ಇವಾಗ ಅವನ ಮನ್ಸು ಇಷ್ಟೊಂದು ನಾಟಕ ಮಾಡುವಂತಹ ಅವಶ್ಯಕತೆ ಏನಿತ್ತು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಸಮಯ ಸಂದರ್ಭ ಯಾವ ರೀತಿ ಇತ್ತು ಏನೋ ಅಂತಂದಾಗ ಈ ಕಡೆ ಸಮಯ ಸಂದರ್ಭ ಎಲ್ಲ ಕೊಬ್ಬುಗಳು ಎಷ್ಟೆಷ್ಟೆಲ್ಲ ಆಟ ಆಡಿದ್ರು ಅವರು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಇವರಿಬ್ರು ಮಾತಾಡೋ ಟೈಮ್ಗೆ ಮನೋಜ ಎಲ್ಲನೂ ನಿಧಾನವಾಗಿ ರೂಮಿಂದ ಆಚೆ ಬಂದು ಕೇಳಿಸ್ಕೊತಾ ಇರ್ತಾನೆ. ಅದೇ ಟೈಮ್ಗೆ ಆಚೆ ಬಂದು ಏನು ನನ್ನ ಬಗ್ಗೆ ನೀವು ಮಾತಾಡ್ಕೊತಾ ಇರೋದು, ನನ್ನ ಬಗ್ಗೆ ಮಾತಾಡ್ಕೊಂಡ್ರೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಸೂರ್ಯ, ವೇಸ್ಟ್ ಬಾಡಿನ ನೀನು, ಈ ಕಡೆ ತಿಪ್ಪೆಗೆ ಹಾಕಿದ್ರೆ ಗೊಬ್ಬರನೂ ಸಹ ಆಗಲ್ಲ ನೀನು, ನಿನ್ನ ಬಗ್ಗೆ ನಾವು ಮಾತಾಡಬಾರ್ದ, ಯಾಕಪ್ಪ ಮಾತಾಡಬಾರ್ದು, ನಾವೆಲ್ಲ ಒಂದೇ ಮನೇಲಿದ್ದೀರಿ, ಒಂದೇ ಕುಟುಂಬದವ್ರು ಅಂದಾಗ ನಿನಗೆ ತೊಂದರೆ ಆಗಿದೆ ಅಂದರೆ ನಾವು ಅದಕ್ಕೆ ಸ್ಪಂದಿಸ್ಬೇಕಪ್ಪ, ಯಾವ್ದು ತಪ್ಪು ಯಾವ್ದು ಕರೆಕ್ಟ್ ಅಂತ ನಾವು ಮಾತಾಡಬೇಕು ಅನ್ನೋ, ಈ ನನ್ನ ಬಗ್ಗೆ ಮಾತಾಡಲೇಬಾರ್ದು ಅಂತ ಕೇಳ್ತೀಯಾ ಅಂತಂದಾಗ ಈ ಕಡೆ ಮನೋಜ, ನಾನು ಕಾಲೇಜಲ್ಲಿದ್ದಾಗ ನನಗೆ ಹುಡುಗಿರು ಲೈನ್ ಲೈನಲ್ಲಿ ನಿಂತ್ಕೊತಾ ಇದ್ರು ಗೊತ್ತಾ ನನಗೆ, ನನ್ನ ರೇಂಜ್ ಅಂತ ಏನಂತ ಗೊತ್ತಾ ನಿಮಗೆ ಅಂದಾಗ, ಹೌದು ಹೌದಪ್ಪ ನಿನ್ನ ರೇಂಜ್ ಏನು ಅಂತ ನಮಗೆ ಗೊತ್ತಿಲ್ಲ, ಇವಾಗ ಗೊತ್ತಾಗ್ತಾ ಇದೆ ಅಂತ ಹೇಳಿ ಸೂರ್ಯ ರೇಗಿಸ್ತಾನೆ. ನಿಮ್ಮ ಕೆಲಸ ನೋಡ್ಕೊಂಡು ನೀವು ಸುಮ್ಮನೆ ಇದ್ದರೆ ಸರೋಯ್ತು, ನನ್ನ ಬಗ್ಗೆ ಎಲ್ಲ ಮಾತಾಡಿದ್ರೆ ಚೆನ್ನಾಗಿರೋದಿಲ್ಲ, ಗಂಡ ಹೆಂಡ್ತಿಗೆ ಲಾಸ್ಟ್ ವಾರ್ನಿಂಗ್ ಇದು ಅಂತ ಹೇಳಿ ಈ ಕಡೆ ಮನೋಜ ಬೈದು ಹೋಗ್ತಾ ಇರ್ತಾನೆ. ಅದಕ್ಕೆ ಸೂರ್ಯ ನೋಡ್ದೇನೆ, ಅಯ್ಯೋ ಪಾಪ ಅಂತೀಯ, ಅಯ್ಯೋ ಪಾಪ ಅಂದರೆ ನಮಗೆ ಪಾಪಗಳು ಸುತ್ಕೊಂಡ್ಬಿಡುತ್ತೆ, ನೋಡ್ದೆ ಅವ್ನು ಹೆಂಗೆ ಮಾತಾಡ್ಬಿಟ್ಟು ಹೋಗ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಈ ಕಡೆ ಮೀನಾ, ರೀ ಏನಾದರೂ ಮಾಡಿ ಮತ್ತೆ ಈ ಮನೆನ ಒಂದು ಮಾಡಬೇಕು, ಮತ್ತೆ ಈ ಮನೆನ ಮೊದಲನೇ ಪರಿಸ್ಥಿತಿಲಿ ಮಾಡಬೇಕು ಅಂತಂದಾಗ ಸೂರ್ಯ, ಅದಕ್ಕೆ ಅಲ್ವೇನೆ ಅಜ್ಜಿ ಬರ್ತಾ ಇರೋದು, ಬರಲಿ, ಬಂದು ಎಲ್ಲ ಸರಿ ಮಾಡ್ತಾರೆ, ಅವ್ರು ಬಂದರೆ ಎಲ್ಲ ಸರಿ ಹೋಗುತ್ತೆ ಅಂತ ಅಂತಾರೆ. ಅದಕ್ಕೆ ಅಯ್ಯೋ ಅವ್ರು ಬಂದು ಮನೆಯನ್ನೆಲ್ಲ ಸರಿ ಮಾಡಿದ್ರೆ ಅಷ್ಟೇ ಸಾಕು ನನಗೆ ಅಂತೇಳಿ ಮೀನಾ ಅಂತಾಳೆ. ಅದೇ ಟೈಮ್ಗೆ ಈ ಕಡೆ ಲಕ್ಕಿನ ಕರ್ಕೊಂಬರ್ತಾರೆ ರಂಗನಾಥ್. ಲಕ್ಕಿ ಬಂದ ತಕ್ಷಣ ಸೂರ್ಯ ತುಂಬ ಖುಷಿಯಿಂದ ಕೇಕೆಗಳು ಹೊಡಿತಾ ಇರ್ತಾನೆ. ಲಕ್ಕಿ ಏನಪ್ಪ ಚೆನ್ನಾಗಿದೆ ಅಂದರೆ, ಹ್ಞೂ ಲಕ್ಕಿ ನಾನು ತುಂಬ ಚೆನ್ನಾಗಿದ್ದೀನಿ, ಶಾಂತಿ ಕ್ರಾಂತಿ ಎರಡೂ ಆಗೋಗುತ್ತೆ ನಮ್ಮ ಮನೇಲಿ ಅಂತ ಹೇಳಿ ರೇಗಿಸ್ತಾ ಇರ್ತಾರೆ. ಎಲ್ಲೋ ಅವನು ಕರೆಯೋ ಅವನ್ನ ಅಂತಂದಾಗ ಸೂರ್ಯ ಈ ಕಡೆ ಪೆಂಗೇಶ್ ಅಂತ ಹೇಳಿ ಕರೀತಾನೆ. ಆ ಕಡೆ ಮನೋಜ ಏನಕ್ಕೂ ನನ್ನ ಪೆಂಗೇಶ್ ಅಂತ ಹೇಳಿ ಕರೆಯೋದು ಅಂತಂದಾಗ, ಓ ಏನು ನಿನ್ನ ಮಯೂರು ಮಹಾರಾಜನ 3 ಸಲ ಬರಬೇಕು, ಮಹಾರಾಜರು ಬರಬೇಕು, ಮಹಾರಾಜರು ಬರಬೇಕು ಅಂತ ಕರೀತಾರೆ, ಏ ಬಾಯಿ ಮುಚ್ಕೊಂಡು ಬಾರಲೇ ಅಂತೇಳಿ ಅಂತಾನೆ. ಈ ಕಡೆ ರಂಗನಾಥ್ ಅವನು ಈಗಲೇ ಮನಸ್ಸು ತುಂಬ ನೊಂದಿದೆ, ಅದರಲ್ಲಿ ಯಾಕಪ್ಪ ಈ ಥರ ಮಾತಾಡ್ತೀಯ, ಸುಮ್ಮನೆ ರಪ್ಪ ಅಂತೇಳಿ ಅಂತಾನೆ. ಈ ಕಡೆ ಅಜ್ಜಿ ಬಂದು, ಅಲ್ಲ ಕಣೋ ನೀನು ಏನು ಡಿಗ್ರಿಲೇ ನೀನು ಮೋಸ ಮಾಡಿಬಿಟ್ರಲ್ಲರೋ, ಯಾವಾಗ ನೋಡು ನಾನು 5 ಡಿಗ್ರಿ ಓದಿದ್ದೀನಿ, 5 ಡಿಗ್ರಿ ಓದಿದ್ದೀನಿ ಅಂತ ಹೇಳ್ತಾ ಇದ್ದೆ, ನೋಡ್ರೆ ನೀನೇ ಮೋಸ ಮಾಡ್ಬಿಟ್ಟಲ್ಲ, ನೀನಾದರೂ ಒಂಚೂರು ಹುಷಾರಾಗಿರ್ಬೇಕಂತ ಗೊತ್ತಾಗಿಲ್ವೇನೋ ನಿನಗೆ ಅಂತ ಹೇಳಿ ಅಂತಾರೆ. ಅದಕ್ಕೆ ಮನೋಜ, ಅಜ್ಜಿ ನನ್ನ ಹೆಂಡ್ತಿ ನನ್ನ ಮೋಸ ಮಾಡಿಬಿಟ್ಲು ಅಂತೇಳಿ ಅಂದಾಗ, ಅಯ್ಯೋ ನನ್ನ ಕರ್ಮ, ಹೇಳಿದ್ನೇ ಹೇಳಿ ಹೇಳಿ ಯಾಕೋ ಮನೋಜ ಸಾಯಿಸ್ತೀಯಾ ಅಂತ ಹೇಳಿ ಅಂತಾರೆ. ಈ ಕಡೆ ಅಜ್ಜಿ, ಹೌದು ಕಣೋ ತಪ್ಪಾಯಿತು, ಅವಳಿಗೆ ಫೋನ್ ಮಾಡಿ ಬರೋಕೆ ಹೇಳು ಅಂದಾಗ ನಾನು ಹೇಳಲ್ಲ ಅಂತಾನೆ. ಅವಳು ಏನಕ್ಕೆ ನನಗೆ ಮೋಸ ಮಾಡಬೇಕಿತ್ತು, ಅದು ತಪ್ಪಲ್ವಾ ಅಂದಾಗ, ಹೌದು ಕಣೋ ಅವಳು ಮೋಸ ಮಾಡಿದ್ದಾಳೆ ಅಂತಂತಾನೆ. ಯಾಕೆ ಮೋಸ ಮಾಡಿದ್ಯಾ ಅಂತ ಕೇಳೋಕ್ಕೆ ಅವ್ರನ್ನ ಕರಿತಾ ಇರೋದು, ಫೋನ್ ಮಾಡಿ ಕರೆದ್ರೆ ಅಲ್ವಾ ಗೊತ್ತಾಗೋದು, ಅವಳನ್ನ ಕರೆದ್ರೆ ಅಲ್ವಾ ನಾವು ಏನಕ್ಕೆ ಮೋಸ ಮಾಡಿದ್ಲು ಅಂತ ಕೇಳೋದು ಅಂತ ಅಂದಾಗ, ಇಲ್ಲ ನಾನು ಫೋನ್ ಮಾಡಿದ್ರೆ ನನ್ನ ಮರ್ಯಾದೆ ಹಾಳಾಗ್ಬಿಡುತ್ತೆ ಅಂತ ಹೇಳಿ ಅಂತಾನೆ. ಅದಕ್ಕೆ ಸೂರ್ಯ, ಏ ಬಾಯಿ ಮುಚ್ಕೊಂಡು ಫೋನ್ ಮಾಡಿ ಕರಿ ಅಂತ ಹೇಳ್ತಾ ಇಲ್ವಾ, ಕರೆಯೋಕ್ಕಾಗೋದಿಲ್ವೇನೋ ಅಂತ ಹೇಳಿ ಈ ಕಡೆ ಸೂರ್ಯ ಅಂತಾನೆ ಮನೋಜಗೆ. ಅದಕ್ಕೆ ಲಕ್ಕಿ ಸುಮ್ಮನಿರೋ ಒಂದು ಸ್ವಲ್ಪ ಹೊತ್ತು ಅಂದರೆ, ಸುಮ್ಮನಿರೋ ಲಕ್ಕಿ, ಇವರು ಒಂದ ಎರಡ ಡ್ರಾಮಾಗಳಾಡಿದ್ದು, ಆ ಯಮ್ಮ ಪೌಡ್ರಮ್ಮ ಬಾಯಿ ಬಿಟ್ಟರೆ ಬರೀ ಸುಳ್ಳು ಸುಳ್ಳು ಹೇಳ್ತಾ ಇದ್ದಿದ್ದು, ಬಿಟ್ಟರು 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 ಒಂದಷ್ಟುದ್ದ ಬಿಟ್ಟರು ಸುಳ್ಳನ್ನ, ಮತ್ತು ಮನೆಯೆಲ್ಲ ಫುಲ್ಲು ಇವ್ರದ್ದೇ, ಇವ್ರು ಹೇಳ್ದಂಗೆ ಕುಣಿಬೇಕು, ಇವ್ರು ಹೇಳ್ದಂಗೆ ಮಾಡಬೇಕು ಅಂತೇಳಿ ಒಂದು ದೊಡ್ಡ ರಂಗಭೂಮಿನೇ ಕ್ರಿಯೇಟ್ ಮಾಡಿಬಿಟ್ಟಿದ್ರು ಇವರು. ಒಂದ ಎರಡ ಇವರು ನಮ್ಗೆ ಕೆಲಸ ಕೊಟ್ಟಿದ್ದು, ಇಷ್ಟು ದಿನ ನಮಗೆ ಕಾಟ ಕೊಟ್ಟಿಲ್ವಾ, ಇವಾಗ ನಾವು ಕೊಡಬೇಕಲ್ವ ಅವರಿಗೆ, ಇವಾಗ ಅವ್ರ ಟರ್ನು ಅಂತ ಹೇಳಿ ಈ ಕಡೆ ಸೂರ್ಯ ಅಂತಾನೆ. ಅದಕ್ಕೆ ಅಜ್ಜಿ, ನೋಡು ಮನೋಜ ಫೋನ್ ಮಾಡಿ ಏನಂತ ಕರೆದು ವಿಚಾರಿಸೋಣ, ಅದಾದಮೇಲೆ ಕುತ್ಕೊಂಡು ಮಾತಾಡೋಣ, ಇಲ್ಲಾಂದರೆ ನಮಗೆ ಹೆಂಗೆ ಗೊತ್ತಾಗುತ್ತೆ ಅವ್ರು ಸುಳ್ಳು ಹೇಳಿರೋದು, ಹೋಗಪ್ಪ ಹೋಗಿ ಒಂದು ಸಲ ಫೋನ್ ಮಾಡಿ ನೀನು ಮಾತಾಡಿ ಅವ್ರನ್ನ ಕರಿ ಅಂತ ಹೇಳಿ ಮನೋಜಗೆ ಅಂತಾರೆ. ಮನೋಜ ಹ್ಞೂ ಸರಿ ಅಜ್ಜಿ ಆಯಿತು ಅಂತ ಹೇಳಿ ಸೈಲೆಂಟಾಗಿ ರೂಮ್ಗೆ ಹೋಗ್ತಾನೆ. ಈ ಕಡೆ ರೋಹಿಣಿ ಕಾಲ್ ಮಾಡ್ತಾ ಇರ್ತಾಳೆ. ಅದಕ್ಕೆ ಪೂಜಾ ಯಾರಿಗೆ ಮನೋಜ್ ಕಾಲ್ ಮಾಡ್ತಾಯಿದ್ದೀಯ ಅಂದರೆ, ಇಲ್ಲ ನಾನು ಯಾಕೆ ಅವನಿಗೆ ಕಾಲ್ ಮಾಡಲಿ, ಅವರೇ ನನಗೆ ಮಾಡಬೇಕು ಅಂದಾಗ, ಬೇರೆ ಇನ್ಯಾರಿಗೆ ಮಾಡ್ತಾಯಿದ್ದೀಯ ಅಂದಾಗ ಶ್ರುತಿಗೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ರೋಹಿಣಿ ಅಂತಾಳೆ. ಶ್ರುತಿಗೆ ಅವ್ರಿಗೇನು ಕಾಲ್ ಮಾಡ್ತಾಯಿದ್ದೀಯ ನೀನು ಅಂದಾಗ, ಹೀರೇ ಒಂದು ಸ್ವಲ್ಪ ಹೊತ್ತು ಹೇಳ್ತೀನಿ ನಿನಗೆಲ್ಲ ಇವಾಗಲೇ ಹೇಳೋಕ್ಕಾಗುತ್ತಾ ಅಂತ ಹೇಳಿ ಬೈತಾಳೆ. ಶ್ರುತಿಗೆ ಕಾಲ್ ಮಾಡಿದಾಗ ಅದೇ ಟೈಮಿಗೆ ಶ್ರುತಿಯವರು ಅಲ್ಲಿಂದ ಹೊರಟು ಮನೆಗೆ ಬರ್ತಾ ಇರ್ತಾರೆ. ಈ ಕಡೆ ಶ್ರುತಿಯವರೇ ಎಲ್ಲಿದ್ದೀರಾ, ನೀವು ರೆಸಾರ್ಟಲ್ಲಿದ್ದೀರಾ ಅಂತಂದಾಗ, ಇಲ್ಲ ನಾವು ಮನೆಗೆ ಹೊರಡ್ತಾ ಇದ್ದೀರಿ ಅಂತಂದಾಗ ಅಂತ ಕೇಳ್ತಾರೆ. ನೀವೆಲ್ಲಿದ್ದೀರಾ ರೋಹಿಣಿಯವರೇ ಅಂದಾಗ, ನಾನು ಈಗ ಔಟ್ಸೈಡ್ ಇದ್ದೀನಿ ಅಂತ ಅಂತಾರೆ. ಏನು ಕಾಲ್ ಮಾಡಿದ್ದು ಅಂದಾಗ, ಮನೇಲಿ ನಡೆದಿರೋದು ಆಲ್ರೆಡಿ ನಿಮಗೆಲ್ಲ ಗೊತ್ತಾಗಿರುತ್ತೆ ಅಂತಾಳೆ. ಅದಕ್ಕೆ ಹೌದು ಗೊತ್ತಾಯಿತು, ಅವ್ರು ಯಾರೋ ಕರ್ಕೊಂಡ್ ಬಂದಿದ್ರಲ್ಲ ಅವರು ಮಲೇಷ್ಯಾನೇ ಅಲ್ಲಂತೆ, ನಿಮ್ಮ ಅಪ್ಪ ಸತ್ತಿರೋದು ಇದೆಲ್ಲ ದೊಡ್ಡ ಸುಳ್ಳಂತೆ, ಎಲ್ಲ ಗೊತ್ತಾಯಿತು, ನೀವು ಯಾಕೆ ಅಷ್ಟು ದೊಡ್ಡ ಸುಳ್ಳೆಲ್ಲ ಹೇಳೋಕೆ ಹೋದ್ರಿ ರೋಹಿಣಿ ಅವರೇ, ಇದು ತಪ್ಪಲ್ವಾ ಅಂತ ಹೇಳಿ ಈ ಕಡೆ ಶ್ರುತಿ ಕೇಳ್ತಾಳೆ. ಅದಕ್ಕೆ ರೋಹಿಣಿ ಹೌದು ತಪ್ಪೇ, ಆದರೆ ಆ ತಪ್ಪು ಏನಕ್ಕೋಸ್ಕರ ಮಾಡಿದೆ ಅಂತ ಕೇಳಬೇಕಿತ್ತಲ್ವಾ ಅಂತಂದಾಗ ಶ್ರುತಿ ಅವರು ಹೌದು ಕೇಳಬೇಕಿತ್ತು ಅಂತ ಅಂತಾರೆ. ಹೌದು, ನಾನು ಏನಕ್ಕೋಸ್ಕರ ಈ ತಪ್ಪನ್ನು ಮಾಡಿದೆ ಅಂತ ಹೇಳಿ ಯಾರೂ ನನಗೆ ಕೇಳಲೇ ಇಲ್ಲ, ನೀವು ನನ್ನ ಅರ್ಥ ಮಾಡ್ಕೊಂಡಿರೋಷ್ಟು ಮನೇಲಿ ಯಾರೂ ನನ್ನ ಅರ್ಥ ಮಾಡ್ಕೊಂಡಿಲ್ಲ, ಒಂದು ಮಾತು ಕೇಳಬೇಕಿತ್ತಲ್ವ ನನ್ನನ್ನು ಅವರು, ಆಗಲೇ ಅಲ್ವಾ ನಿಜ ಏನು ಅಂತ ಗೊತ್ತಾಗೋದು, ಅದಾದಮೇಲೆ ಅವರು ನನ್ನನ್ನು ಹೊಡಿಬೇಕಿತ್ತಲ್ವ ಅಂಥೇಳಿ ಈ ಕಡೆ ರೋಹಿಣಿ ಅಂದಾಗ ಹೌದು ಶ್ರುತಿ ಅವರೇ ನೀವು ಹೇಳ್ತಾ ಇರೋದು ಕರೆಕ್ಟು ಅಂತ ಹೇಳಿ ಶ್ರುತಿ ಅಂತಾಳೆ. ಇದ್ರ ಬಗ್ಗೆ ನೀವೇನು ಅನ್ಕೊತೀರಾ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಶ್ರುತಿ ಅವರು ತಪ್ಪು ಮಾಡಿರೋದು ನೀವು, ಸಿಕ್ಕಾಕೊಂಡಿರೋದು ನೀವು, ಅದ್ರ ಬಗ್ಗೆ ನಾನು ಹೆಂಗೆ ಹೇಳೋಕ್ಕಾಗುತ್ತೆ, ಅಜ್ಜಿ ಬರ್ತೀನಿ ಅಂತ ಹೇಳಿದಾರಲ್ವಾ, ಬನ್ನಿ ಕುತ್ಕೊಂಡು ಮಾತಾಡೋಣ ಅಂತಾಳೆ. ಅದಕ್ಕೆ ರೋಹಿಣಿ ಅಜ್ಜಿ ಬರ್ತಾ ಇದ್ದಾರೆ ಅಂದಾಗ ಹೌದು, ಲಾಸ್ಟ್ ಟೈಮು ಪ್ರಾಬ್ಲಮ್ ಆದಾಗ ಅವರೇ ಅಲ್ವಾ ಬಂದು ಸಾಲ್ವ್ ಮಾಡಿದ್ದು, ಈವಾಗಲೂ ಅವರೇ ಬಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ, ಬನ್ನಿ ನೀವು ಎಲ್ಲಿದ್ರು ಮನೆಗೆ, ನಾವು ಆಲ್ರೆಡಿ ಹೊರ್ಟಿದ್ದೀರಿ ಅಂತ ಹೇಳ್ತಾಳೆ. ಅದಕ್ಕೆ ಈ ಕಡೆ ಅಯ್ಯೋ ಅಜ್ಜಿ ಬರ್ತಾ ಇದ್ದಾರೆ, ಅಜ್ಜಿ ಬಂದರೆ ಅಷ್ಟೇ ನಮ್ಮ ಕತೆ ಮುಗೀತು, ಏನಪ್ಪ ಮಾಡೋದು ಅಂತ ಹೇಳಿ ರೋಹಿಣಿ ಅಂತ ಇರ್ತಾಳೆ. ಅದೇ ಟೈಮ್ಗೆ ಶ್ರುತಿನೂ ಸಹ ನೀವು ಮಾಡಿರೋ ತಪ್ಪು ನಾವು ಇನ್ನೇನು ಹೇಳೋಕ್ಕಾಗೋದಿಲ್ಲ, ಬನ್ನಿ ಮನೇಲಿ ಮಾತಾಡೋಣ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾಳೆ. ಅದಕ್ಕೆ ಪೂಜಾ ಇದೇನಿದು ಅಷ್ಟು ಬೇಗ ಫೋನ್ ಮಾತಾಡ್ಬಿಟ್ಟು ಫೋನ್ ಕಟ್ ಮಾಡಿಬಿಟ್ರಲ್ಲ, ನನಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಅಂದ್ಬಿಟ್ಟು ಅಂದಾಗ ಅವಳು ತುಂಬ ಜಾಣೆ ಕಣೆ, ಎಷ್ಟು ಬೇಗ ಜಾರ್ಕೊಂಡ್ಬಿಟ್ಲು ನೋಡು, ಅದೇ ಜಾಗದಲ್ಲಿ ಮೀನಾ ಇದ್ದಿದ್ರೆ ನನಗೆ ಸಪೋರ್ಟ್ ಮಾಡಿರೋರು ಅಂತಾರೆ. ಅದಕ್ಕೆ ಪೂಜಾ ಏನೇ ಮಾಡೋದು, ಈ ಅಜ್ಜಿ ಬಂದರೆ ಪಾಯಿಂಟ್ ಮೇಲೆ ಪಾಯಿಂಟ್ ಹಾಕಿ ನಿನ್ನ ಸಾಯಿಸ್ಬಿಡ್ತಾರೆ, ನಿನ್ನ ಪರ ಅಂತ ಯಾರೂ ಇಲ್ಲ, ನಿನಗೊಬ್ಬರು ಸಹಾಯ ಮಾಡೋರಿಲ್ಲ ಅಲ್ಲರೇ, ಹೇಗೆ ನೀನು ಅದನ್ನು ನಿಭಾಯಿಸ್ತೀಯ ಅಂದಾಗ ನಿಭಾಯಿಸ್ಬೇಕು ಕಣೆ, ಏನು ಮಾಡೋಕ್ಕಾಗೋದಿಲ್ಲ, ಇದು ನನ್ನ ಜೀವನ, ನನ್ನ ಜೀವನ ನಾನೇ ಸರಿ ಮಾಡ್ಕೊಬೇಕು, ಏನೋ ಒಂದು ಮಾಡಿ ನಾನೇ ಇದ್ರ ಬಗ್ಗೆ ಪ್ಲ್ಯಾನ್ ಮಾಡಬೇಕು ಅಂತ ಹೇಳಿ ಈ ಕಡೆ ರೋಹಿಣಿ ಮತ್ತು ಪೂಜಾ ಅನ್ಕೊತಾ ಇರ್ತಾರೆ. ಅದಾದಮೇಲೆ ಈ ಕಡೆ ರಂಗನಾಥ್ಗೂ ಸಹ ಲಕ್ಕಿ ರಂಗನಾಥ ಫೋನ್ ಮಾಡಿ ಶಾಂತಿನ ಬರೋಕೆ ಹೇಳು ಅಂತ ಅಂತಾರೆ. ಅದಕ್ಕೆ ರಂಗನಾಥ್ ಸೈಲೆಂಟಾಗಿ ಬಂದು ನಿಂತ್ಕೊಂಡ್ಬಿಡ್ತಾನೆ ಒಂದು ಕಡೆ. ಮತ್ತೆ ಮನೆ ಮೊದಲಿನ ಥರ ಆಗಬೇಕಂದ್ರೆ ಈ ಕೆಲಸ ಮಾಡಲೇಬೇಕು ಕಣೋ, ದಯವಿಟ್ಟು ನನಗೋಸ್ಕರ ಯೋಚನೆ ಮಾಡು ನೋಡು ಅಂತ ಹೇಳ್ತಾರೆ. ಅದಕ್ಕೆ ರಂಗನಾಥ್ ಸರಿ ಅಂತ ಹೇಳಿ ಸುಮ್ಮನೆ ಆಗ್ತಾನೆ. ಈ ಕಡೆ ಲಕ್ಕಿ ಅಮ್ಮ ಒಂದು ಕಾಫಿ ತೊಗೊಬರ್ತೀಯ ಒಂದು ಕಪ್ಪು ಅಂತ ಹೇಳಿ ಮೀನಾಗ ಅಂದಾಗ ಸರಿ ಅಜ್ಜಿ ಅಂತ ಹೇಳಿ ಕಾಫಿ ತೊಗೊಬರಕ್ಕೆ ಹೋಗ್ತಾಳೆ. ಈ ಕಡೆ ರಂಗನಾಥ್ ಅಮ್ಮ ನೀನು ರೂಮಲ್ಲಿ ಹೋಗಿ ರೆಸ್ಟ್ ಮಾಡ್ತಾರೋ, ನಾನು ಕಾಫಿನ ರೂಮ್ಗೆ ಕಳಿಸ್ತೀನಿ ಅಂತ ಹೇಳಿ ಬೊಂಬೆಗಳು ಕುಳಿಸ್ತೀನಿ ಅಂದರೆ ಮನೇಲಿರೋ ಗೂಬೆಗಳನ್ನ ಕುಳಿಸ್ಕೊಂಡಿದ್ಯಾ ಅಂತ ಹೇಳಿ ಮೀನಾನ ಬೈತಾ ಇರ್ತಾಳೆ.
ಅಂತ ರಂಗನಾಥ್ ಹೇಳ್ತಾನೆ. ಈ ಕಡೆ ಲಕ್ಕಿ ಬಂದು ಮೀನಾನ ಬೈತಾ ಇರ್ತಾಳೆ, ಇದೇನೇ ಇದು ಹಬ್ಬದ ದಿವಸ ಮನೆಯಲ್ಲಿ.
ನೀನೇ ಶಾಸ್ತ್ರ ಸಂಪ್ರದಾಯಗಳನ್ನು ಮರೆತರೆ ಹೆಂಗೆ ಹೇಳು ಅಂತ ಹೇಳಿ ಮೀನಾನ ಬೈತಾರೆ. ಅದಕ್ಕೆ ಮೀನಾ ಅಜ್ಜಿ ಮನೇಲಿ ಯಾರೂ ಇಲ್ಲ, ಇಲ್ದಿರೋ ಟೈಮಲ್ಲಿ ನಾನು ಹೆಂಗೆ ಹಬ್ಬ ಮಾಡೋದು, ಯಾರು ಇಲ್ದಿರೋ ಟೈಮಲ್ಲಿ ಈ ಥರ ಮಾಡಿದ್ರೆ ಈ ಪೂಜೆ ಹೆಂಗೆ ನಾನು ಅಂದಾಗ ಅದನ್ನೇ ಶಾಸ್ತ್ರ ಸಂಪ್ರದಾಯ ರೀತಿ ರಿವಾಜು ಅಂತ ಹೇಳೋದು, ಎಲ್ಲ ಗೊತ್ತಿದ್ದು ನೀನೇ ಹಿಂಗೆ ಮಾಡಿಬಿಟ್ರೆ ಹೆಂಗೆ ಹೇಳು, ನಡಿ ನಡಿ ಅದ್ರ ಬಗ್ಗೆ ಎಲ್ಲ ನೋಡೋಣ ಅಂತ ಹೇಳಿ ಕಾಫಿ ತಗೋಬಾ ಅಂತ ಹೇಳಿ ಶಾಂತಿ ರೂಮ್ಗೆ ಅಜ್ಜಿ ಹೋಗ್ತಾರೆ. ಈ ಕಡೆ ರಂಗನಾಥ್ ಸಹ ಅಮ್ಮ ನೀನು ಹೋಗಿ ಫಸ್ಟು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗು ಹೋಗಮ್ಮ ಅಂತ ಹೇಳಿ ರೂಮ್ಗೆ ಕಳಿಸ್ತಾರೆ. ಈ ರವಿ ಶ್ರುತಿ ಒಳ್ಳೆ ಮಜಾ ಬರುತ್ತೆ ನಮಗೆ ನಾಳೆ. ನಮ್ಮ ಮನೆ ಹತ್ರ ಎಲ್ಲನೂ ಆ ಕಡೆ ಈ ಕಡೆ ಎಲ್ಲ ಅಕ್ಕಪಕ್ಕದಲ್ಲೆಲ್ಲ ಜಗಳ ಮಾಡ್ತಾಯಿದ್ರು, ನನಗೊಂಚೂರು ಥ್ರಿಲ್ಲೇ ಸಿಗ್ತಾ ಇರಲಿಲ್ಲ. ಬಟ್ ಈಗ ಒಳ್ಳೆ ಥ್ರಿಲ್ ಸಿಗುತ್ತೆ ನಾಳೆ ಅಜ್ಜಿ ಮಾಡೋ ಒಂದು ಇದರಿಂದ ಅಂತ ಹೇಳಿ ಅಂದಾಗ ಈ ಕಡೆ ರವಿ, ಏನು ನೀನು ಹಿಂಗೆಲ್ಲ ಮಾತಾಡ್ತೀಯ, ಯಾರಾದರೂ ಕೇಳಿಸ್ಕೊತಾರೆ ಅಂದಾಗ, ಕೇಳಿಸ್ಕೊಂಡ್ಲಿ ಬಿಡು, ಒಂದು ಒಳ್ಳೆ ಮಜಾ ಬರುತ್ತೆ ಮಾತ್ರ ನಮಗೆ, ನಾವು ಕುತ್ಕೊಂಡು ಸುಮ್ಮನೆ ಎಂಟರ್ಟೈನ್ಮೆಂಟು ತೊಗೊಳ್ಳೋಣ ಸಾಕು ಅಂತ ಹೇಳಿ ಈ ಕಡೆ ಹೇಳ್ತಾಳೆ. ಈ ಕಡೆ ಬೆಳಗ್ಗೆ ಬೆಳಗ್ಗೆನೆ ಲಕ್ಕಿ, ಮೀನಾ ಮನೆಯೆಲ್ಲ ಏನು ಈ ಥರ ಖಾಲಿ ಖಾಲಿ ಇದೆ, ಬಾಮ್ಮ ಇಲ್ಲಿ ಅಂತ ಹೇಳಿ ಕರೆದಾಗ, ಇದೇನೇ ಇದು, ಏನು ತಯಾರಿ ಮಾಡ್ದಿರೋ ಸುಮ್ಮನೆ ಇದೆಯಲ್ಲ, ನಡಿ ಬೊಂಬೆಗಳನ್ನ ಕೂಡಿಸಿ ಎಲ್ಲ ರೆಡಿ ಮಾಡೋಣ ಅಂತ ಅಂತಾರೆ. ಅಜ್ಜಿ ನಾನು ತುಂಬ ಬೇಜಾರಾಗ್ತಿತ್ತು ನನಗೆ, ದಸರಾ ಹಬ್ಬದ ದಿವಸ ಬೊಂಬೆ ಕುಡಿಸಿ ಪೂಜೆ ಮಾಡೋಕ್ಕಾಗಿಲ್ಲ ಅಂತ ಹೇಳಿ, ಅದನ್ನು ನೀವು ನನ್ನ ಆಸೆನ ಪೂರೈಸ್ತಾ ಇದ್ದೀರಾ ಅಂದಾಗ, ಸರಿ ಆಯಿತು ನಡಿ, ನಿಮ್ಮ ಬೊಂಬೆಗಳನ್ನೆಲ್ಲ ಎತ್ತಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ, ಶಾಂತಿನೂ ರೋಹಿಣಿ ಬರೋಷ್ಟರಲ್ಲಿ ಅಂತಂತಾರೆ. ಅದೇ ಟೈಮ್ಗೆ ಸೂರ್ಯನ ಕರೀತಾರೆ, ರೀ ಅಟ್ಟದ ಮೇಲೆ ಬೊಂಬೆಗಳಿದೆ ಎತ್ಕೊಳ್ಳಿರ ಬನ್ನಿರಿ ಅಂತಾರೆ. ಹೌದು ಹೌದು ನಮ್ಮ ಲಕ್ಕಿ ಹೇಳಿದ್ದಾರೆ ಅಂದರೆ ಆಯಿತು ಅಂತ ಹೇಳಿ ಅಟ್ಟದ ಮೇಲೆ ಇರೋ ಬೊಂಬೆಗಳನ್ನ ಎತ್ಕೊಬರೋಕ್ಕೆ ಮೀನಾ ಮತ್ತು ಸೂರ್ಯ ಇಬ್ಬರು ಹೊರಡ್ತಾರೆ. ಈ ಕಡೆ ರಂಗನಾಥ್, ಏನಮ್ಮ ಮಕ್ಕಳು ಏನು ಹೇಳಿ ಕಳಿಸ್ತಾ ಇದೆಯಾ ಅಂದಾಗ, ಅದೇ ಕಣೋ ಪೂಜೆ ಮಾಡೋಣ ಅಂತೇಳಿ ಬೊಂಬೆಗಳು ತೊಗೊಂಬನ್ನಿ ಅಂತ ಹೇಳಿದೆ, ಅಟ್ಟದ ಮೇಲೆ ಇಟ್ಟಿದ್ದಾರಂತೆ, ಬೊಂಬೆಗಳು ತೊಗೊಬರೋಕೆ ಮಕ್ಕಳು ಹೋಗ್ತಿದ್ದಾರೆ ಅಂತ ಅಂತಾರೆ. ಅದಕ್ಕೆ ತಾಯಿ ಅನ್ನೋಳು ಮನೆಗೆ ಬಂದರೆ ಸಾಕು, ಮನೇಲಿರೋ ತೊಂದರೆ ಎಲ್ಲ ನಿವಾರಣೆ ಆಗುತ್ತಮ್ಮ ಅಂತಾರೆ. ಇದನ್ನೆಲ್ಲ ಏನಕ್ಕೆ ಮಾಡ್ತಾಯಿದ್ದೀನಿ ಅಂತೇಳಿ ನನ್ನನ್ನು ಕೇಳಲ್ವೇನೋ, ಪ್ರಶ್ನೆ ಮಾಡಲ್ವೇನೋ ಅಂತೇಳಿ ಅಂದಾಗ, ಅಮ್ಮ ನಿನ್ನ ನಾನು ಪ್ರಶ್ನೆ ಮಾಡೋಕ್ಕಾಗುತ್ತಾ, ಜೀವನ ಕಷ್ಟ ಸುಖ ನೋಡಿ ಬಂದಿರೋಳು ನೀನು, ಏಳು ಬೀಳು ದಾಟಿ ಬಂದಿರೋಳು ನೀನು, ನಿನಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ನಿನಗಿಂತ ಚೆನ್ನಾಗಿ ನನಗೆ ಗೊತ್ತಾಗುತ್ತಾ ಅಮ್ಮ, ನೀನು ಮಾಡ್ತಾಯಿದ್ದೀಯ ಅಂತ ಅಂದರೆ ನನ್ನ ಒಳ್ಳೇದಕ್ಕೆ ಅಂತ ನನಗೆ ಗೊತ್ತು ಅಂತ ಹೇಳಿ ಅಂತಾನೆ. ಅದೇ ಟೈಮಿಗೆ ಈ ಕಡೆ ಬೊಂಬೆಗಳನ್ನ ಎತ್ಕೊಬರ್ತಾರೆ. ಶ್ರುತಿ, ರವಿ ಮತ್ತು ಮನೇಲಿರೋರೆಲ್ಲ ಅವ್ರಿಗೆ ಸಹಾಯ ಮಾಡ್ತಾರೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ನಾಳೆ ಎಪಿಸೋಡಲ್ಲಿ ಪೂಜೆ ಎಲ್ಲ ಮುಗಿಸಿ ಯಾವ ರೀತಿ ರೋಹಿಣಿ ಶಾಂತಿನೆಲ್ಲ ಮನೆಗೆ ಕರೆಸ್ತಾರೆ ಅನ್ನೋದನ್ನು ನಾನು ಅಪ್ಡೇಟ್ ಮಾಡ್ತೀನಿ. ಆದಷ್ಟು ನನ್ನ ಒಂದು ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.